Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ನೋಡಿ, ನಿಮ್ಮ ಮನೇಲಿ ಈ ರೀತಿ ಬ್ಲೌಸ್ ಪೀಸ್ ಏನಾದರೂ ಇದ್ದರೆ ಇದು ವೇಸ್ಟ್ ಅಂತ ನೀವು ಹಾಗೆ ಇಟ್ಟಿದ್ದರೆ ಈ ವಿಡಿಯೋನ ನೀವು ನೋಡಲೇಬೇಕು. ನೋಡಿ, ಕೆಲವೊಂದು ಬ್ಲೌಸ್ ಪೀಸ್ಗಳಲ್ಲಿ ನಾವು ಬ್ಲೌಸ್ ಹೊಲಿಸ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ ಅಲ್ವಾ? ಅಂತ ಬೇಡದೇ ಇರುವಂತಹ ಬ್ಲೌಸ್ ಹೊಲಿಸ್ಕೊಳ್ಳೋಕ್ಕೆ ಆಗದೇ ಇರುವಂತಹ ಬ್ಲೌಸ್ ಪೀಸ್ಗಳನ್ನು ಉಪಯೋಗ ಮಾಡಿಕೊಂಡು ನಾವಿಲ್ಲಿ ಒಂದು ಉಪಯುಕ್ತವಾಗಿರುವಂತಹ ವಸ್ತು ರೆಡಿ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಅದಕ್ಕಾಗಿ ನೋಡಿ ಇಷ್ಟೇ ಬ್ಲೌಸ್ ಪೀಸ್ ಇದ್ದರೆ ಸಾಕು. ಬ್ಲೌಸ್ ಪೀಸಿನ ಅರ್ಧ ಭಾಗವನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ಪೂರ್ತಿಯಾಗಿರುವಂತಹ ಬ್ಲೌಸ್ ಪೀಸನ್ನು ಕೂಡ ನಾನಿಲ್ಲಿ ತಗೊಂಡಿಲ್ಲ. ಹೊಲಿಸಿಕೊಳ್ಳಲು ಬಾರದ ಬ್ಲೌಸ್ ಪೀಸ್ನಿಂದ ಈ ರೀತಿ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ಸೀರೆಗೂ ಕೂಡ ಕೆಲವೊಂದು ಸರಿ ನಮಗೆ ಬ್ಲೌಸ್ ಪೀಸು ಈ ಥರದ್ದೆಲ್ಲ ಮ್ಯಾಚ್ ಆಗೋದೇ ಇಲ್ಲ. ಕೆಲವೊಂದು ಸರಿ ಈ ಬ್ಲೌಸ್ ಪೀಸ್ಗಳನ್ನು ಹಾಗೆ ಇಟ್ಬಿಟ್ಟಿರ್ತೀವಿ. ಸೊ ಇದು ಕೂಡ ಹಾಗೆ ಇಟ್ಟು ಇಟ್ಟು ನೋಡಿ ಯಾವ ಥರ ಆಗಿದೆ ಅಂತ ಇದರ ಅವಸ್ಥೆನ. ಸೊ ಇದಕ್ಕೆ ಏನಾದರೂ ಒಂದು ಟಚ್ ಕೊಡೋಣ ಅಂತ ಹೇಳಿ ನಾನಿವಾಗ ಇದನ್ನು ಕಟ್ ಮಾಡಿಬಿಟ್ಟು ಒಂದು ಸಣ್ಣದಾಗಿರುವಂತಹ ಕ್ಯಾರಿ ಬ್ಯಾಗ್ ಹೊಲಿಯೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಮುತ್ತೈದೆಯರು ಮನೆಗೆ ಬಂದವಾಗ ಅವರಿಗೆ ಅರಿಶಿನ ಕುಂಕುಮಕ್ಕೆ ಅಂತ ಹೇಳಿ ನೀವು ಕಾಯಿ, ಬಳೆ, ಹಣ್ಣು ಈ ರೀತಿ ಎಲ್ಲ ಕೊಡ್ತೀರ ಅಲ್ವಾ? ಕೊಡುವಾಗ ನೀವು ಈ ಪ್ಲಾಸ್ಟಿಕ್ ಕವರಲ್ಲಿ ಕೊಡೋದಕ್ಕಿಂತ ಈ ರೀತಿಯಾಗಿರುವಂತಹ ಬ್ಲೌಸ್ ಪೀಸಲ್ಲಿ ಹೊಲಿದಿರುವಂತಹ ಸಣ್ಣದಾಗಿರುವಂತಹ ಚೀಲನ ರೆಡಿ ಮಾಡಿಬಿಟ್ಟು ಅದರಲ್ಲಿ ಹಾಕಿ ಕೊಟ್ಟರೆ ಅವರಿಗೂ ಕೂಡ ಖುಷಿಯಾಗುತ್ತೆ, ಹಾಗೆ ಉಪಯೋಗಕ್ಕೆ ಕೂಡ ಬರುತ್ತೆ. ಕೆಲವೊಂದು ಸರಿ ಏನಾಗುತ್ತೆ, ಮುತ್ತೈದೆಯರು ಮನೆಗೆ ಬಂದಾಗ ಬ್ಲೌಸ್ ಪೀಸ್ ಕೊಡ್ತೀವಲ್ವ, ಅವುಗಳನ್ನು ಸೀರೆಗೆ ಹೊಲಿಸ್ಕೊಳ್ಳೋದಕ್ಕೂ ಆಗೋದಿಲ್ಲ, ಹಾಗೆ ಇಟ್ಟರೂ ಕೂಡ ವೇಸ್ಟು. ಹಾಗಾಗಿ ನೀವು ಈ ರೀತಿ ತಯಾರು ಮಾಡಿಕೊಟ್ರೆ ಅವರಿಗೆ ಯೂಸ್ ಆರು ಆಗುತ್ತೆ. ನೋಡಿ, ತುಂಬ ಚಿಕ್ಕದಾಗಿರುವಂತಹ ಬ್ಯಾಗನ್ನು ಇಲ್ಲಿ ನಾವು ಸ್ಟಿಚ್ ಮಾಡಿದರೆ ಏನೂ ಕೂಡ ಇಡಲಿಕ್ಕೆ ಆಗೋದಿಲ್ಲ, ಒಂದು ಕಾಯಿ ಆಗಲಿ ಹಣ್ಣಾಗಲಿ ಈ ರೀತಿ. ಹಾಗಾಗಿ ಸ್ವಲ್ಪ ನಾನಿಲ್ಲಿ ಕಾಯಿ, ಹಣ್ಣು, ಅರಿಶಿನ ಕುಂಕುಮ, ಬಳೆ ಈ ರೀತಿ ಎಲ್ಲದನ್ನು ಕೂಡ ಇಡೋಕ್ಕೆ ಆಗಬೇಕು. ಸೊ ಹಾಗಾಗಿ ಸ್ವಲ್ಪ ದೊಡ್ಡದಾಗಿರುವಂತಹ ಬ್ಯಾಗನ್ನೇ ನಾನಿಲ್ಲಿ ಸ್ಟಿಚ್ ಮಾಡ್ತಾ ಇದ್ದೀನಿ. ಅಥವಾ ಹಾಲು ಮೊಸರು ತರಕ್ಕೆ ಹೋದವಾಗಾದರೂ ಅಟ್ಲೀಸ್ಟ್ ಒಂದೆರಡು ಮೂರು ಪ್ಯಾಕೆಟ್ ಹಾಲು ಮೊಸರು ಹಿಡೀಲಿಕ್ಕೆ ಆಗುವಷ್ಟು ಇದು ಅಳತೆಯಲ್ಲಿ ಇದ್ದರೆ ಒಳ್ಳೆಯದು. ಸೊ ಹಾಗಾಗಿ ನೋಡಿ, ಇಲ್ಲಿ ನಾನೀಗ ಬ್ಲೌಸ್ ಪೀಸನ್ನು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದಿಷ್ಟೇ ಬಟ್ಟೆ ಸಾಕು, ಆರಾಮಾಗಿ ನೀವು ಸೂಪರ್ ಆಗಿರುವಂತಹ ಬ್ಯಾಗನ್ನು ರೆಡಿ ಮಾಡಿ ಬಿಡಬಹುದು. ನೋಡಿ, ಬ್ಲೌಸ್ ಪೀಸನ್ನು ನಾನು ಈ ರೀತಿ ಮಡಚ್ಕೊಂಡ್ಬಿಟ್ಟು ಉಲ್ಟಾ ಮಾಡ್ಕೊಂಡಿದ್ದೀನಿ. ಇದನ್ನು ಉಲ್ಟಾ ಮಾಡ್ಕೊಂಡ್ಬಿಟ್ಟು ಹೀಗೆ ಫಸ್ಟು ನೀವು ಮಡಚ್ಕೊಳ್ಳಿ. ನಂತರ ಅದನ್ನು ಮತ್ತೆ ಅರ್ಧ ಭಾಗದಲ್ಲಿ ನೋಡಿ, ಹೀಗೆ ಅರ್ಧ ಭಾಗದಲ್ಲಿ ಮತ್ತೆ ಈ ರೀತಿ ಕರೆಕ್ಟಾಗಿ ನೀವು ನೋಡಿಕೊಂಡು ಅದನ್ನು ಹೀಗೆ ಮಡಚಬೇಕಾಗತ್ತೆ. ನೋಡಿ, ಈ ರೀತಿ ಮಡಚ್ಕೊಂಡ್ಬಿಟ್ಟು ನೀವೇನು ಮಾಡಿ, ನೋಡಿ, ಸೈಡಿಗೆ ನಾನಿಲ್ಲಿ ಈ ರೀತಿ ಮಡಚ್ಕೊಂಡಾದಮೇಲೆ ಸೈಡಲ್ಲಿ ನಾನು ಸ್ಕ್ವಯರ್ ಶೇಪಲ್ಲಿ ನಾನು ಸ್ವಲ್ಪವೇ ಸ್ವಲ್ಪ ಕಟ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋ ನೋಡ್ತಿದ್ರೆ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಬಹಳನೇ ಈಸಿಯಾಗಿ ನಾವು ಈ ರೀತಿ ಬ್ಯಾಗ್ಗಳನ್ನು ರೆಡಿ ಮಾಡಿ ಬಿಡಬಹುದು. ನಿಮಗೆ ಯಾವುದೇ ರೀತಿಯ ಶ್ರಮನೇ ಆಗೋದಿಲ್ಲ. ಹಾಗೆಯೇ ಫಟಾಫಟ್ ಅಂತ ಹೇಳಿ ಕೇವಲ 2 ನಿಮಿಷದಲ್ಲಿ ಈ ರೀತಿ ಬ್ಯಾಗನ್ನು ನೀವು ರೆಡಿ ಮಾಡಿಬಿಡಬಹುದು. ನೋಡಿ, ನಾನಿಲ್ಲಿ ಈಗ ಕಟ್ ಮಾಡ್ಕೊಂಡಿದ್ದೀನಿ ಈ ರೀತಿ. ನಂತರ ಇದೇನು ನಾವು ಮೇಲ್ಗಡೆ ಇತ್ತಲ್ಲ ಈ ಭಾಗವನ್ನು ಸ್ವಲ್ಪ ಈ ರೀತಿ ಹೀಗೆ ಮಡಚಿಬಿಟ್ಟು ನಾನು ಸ್ಟಿಚ್ ಮಾಡ್ಕೊ ಬರ್ತೀನಿ. ನೋಡಿ, ಹೀಗೆ ಈ ರೀತಿ ಮಡಚಿಬಿಟ್ಟು ಸ್ಟಿಚ್ ಮಾಡಬೇಕು. ನಂತರ ಸೈಡಿಗೆ ನೋಡಿ, ಇಲ್ಲಿ ನಾನೇನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ ಆ ರೀತಿ ಮೇಲ್ಗಡೆ ಮಡಚಿ ಹಾಗೆಯೇ ನೋಡಿ ಹೀಗೆ ನಾನೀಗ ಆಲ್ರೆಡಿ ಮಡಚಿಬಿಟ್ಟು ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ. ಎರಡೂ ಬದಿಯಲ್ಲೂ ಕೂಡ ಈ ರೀತಿ ಮಡಚಿ ಸ್ಟಿಚ್ ಮಾಡಿದ್ದೀನಿ. ನಂತರ ಮತ್ತೆ ಅದನ್ನು ಉಲ್ಟಾನೇ ಇರಲಿ ಬಟ್ಟೆ, ಯಾವುದೇ ಕಾರಣಕ್ಕೂ ಕೂಡ ಸೀದಾ ಮಾಡ್ಕೋಬೇಡಿ. ನಂತರ ಸೈಡಿಗೂ ಕೂಡ ಅದನ್ನು ಸ್ಟಿಚ್ ಮಾಡ್ಕೊಂಡು ಬರಬೇಕು. ನಾನೀಗ ನೋಡಿ ಸೈಡಲ್ಲೂ ಕೂಡ ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ. ಸ್ಟಿಚ್ ಮಾಡೋದನ್ನು ತೋರಿಸಿದರೆ ತುಂಬ ಲೆಂತಿ ವಿಡಿಯೋ ಆಗಿಬಿಡುತ್ತೆ, ಹಾಗಾಗಿ ನಾನಿಲ್ಲಿ ತೋರಿಸ್ತಾ ಇಲ್ಲ, ಕೇವಲ ನಿಮಗೆ ಹೇಳ್ತಾ ಇದ್ದೀನಿ. ಸ್ಟಿಚ್ ಮಾಡ್ಕೊಂಡು ಬಂದಾದಮೇಲೆ ನೀವು ನೋಡಿ ಎರಡೂ ಸೈಡಲ್ಲೂ ಈ ರೀತಿ ಹೊಲಿಗೆನ ಹಾಕ್ಕೊಂಡು ಬಂದಾದಮೇಲೆ ನೀವೇನು ಮಾಡಬೇಕು, ಸೈಡಲ್ಲಿ ನೋಡಿ ಈ ರೀತಿ ಸೈಡಲ್ಲಿ ಹೀಗೆ ಓಪನ್ ಇದೆಯಲ್ವಾ, ನಾವೀಗ ಸೈಡಲ್ಲಿ ಇಲ್ಲಿ ಸ್ಕ್ವಯರ್ ಶೇಪಲ್ಲಿ ಕಟ್ ಮಾಡಿದ್ವಲ್ಲ ಅದನ್ನು ನೋಡಿ ಈ ರೀತಿ ಮಾಡಿಬಿಟ್ಟು ಅಲ್ಲಿ ಕೂಡ ಸ್ಟಿಚ್ ಮಾಡಬೇಕು. ಹೀಗೆ ಈ ರೀತಿ ಮಡಚಿಬಿಟ್ಟು ಇಲ್ಲೂ ಕೂಡ ನೀವು ಸ್ಟಿಚ್ ಮಾಡ್ಕೊಂಡು ಬರಬೇಕು. ನೋಡಿ, ಈಗ ಆಲ್ರೆಡಿ ನಾನು ಈ ರೀತಿ ಮಡಚಿಬಿಟ್ಟು ಸ್ಟಿಚ್ ಮಾಡಿದ್ದೀನಿ. ನೀವು ಎರಡೆರಡು ಹೊಲಿಗೆ ಹಾಕ್ಕೊಂಡ್ರೆ ಅದು ಚೆನ್ನಾಗಿ ಬಾಳಿಕೆಯಲ್ಲಿ ಬರುತ್ತೆ. ಹಾಗೆಯೇ ನಂತರ ನಾವು ಕಟ್ ಮಾಡಿ ಉಳಿದಿರುವಂತಹ ಬ್ಲೌಸ್ ಪೀಸ್ ಇತ್ತಲ್ಲ, ಅದರಲ್ಲಿ ನಾನು ಮುಂಚೆ ನಾವೇನು ಕಟ್ ಮಾಡಿ ಉಳಿದಿರುವಂತಹ ಇದು ಬ್ಲೌಸ್ ಪೀಸ್ ಇತ್ತಲ್ಲ ಅದರಲ್ಲಿ ಸ್ವಲ್ಪ ಭಾಗವಷ್ಟು ನೋಡಿ ನಾನು ಇಷ್ಟೇ ಇಷ್ಟು ಈ ರೀತಿ ಹ್ಯಾಂಡಲ್ ರೆಡಿ ಮಾಡಲಿಕ್ಕೆ ಅಂತ ಹೇಳಿ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಹೀಗೆ ಸ್ವಲ್ಪ ಭಾಗದಷ್ಟು ನೀವು ಬ್ಲೌಸ್ ಪೀಸನ್ನು ಈ ರೀತಿ ಕಟ್ ಮಾಡಿಬಿಟ್ಟು ಹ್ಯಾಂಡಲನ್ನು ನೀವು ರೆಡಿ ಮಾಡಬೇಕಾಗುತ್ತೆ. ಈ ಹ್ಯಾಂಡಲನ್ನು ಕೂಡ ನೀವು ಮಡಚಿಬಿಟ್ಟು ಇದನ್ನು ಹೊಲಿಗೆ ಹಾಕಬೇಕು. ಸೈಡಲ್ಲಿ ಬಟ್ಟೆ ಎಲ್ಲ ಎಳೆದು ಎಳೆದು ಬರಬಾರ್ದಲ್ವ, ಸೊ ಹಾಗಾಗಿ ನೋಡಿ ಈ ರೀತಿ ಮಡಚಿ ನೀವು ಇದನ್ನು ಹೊಲಿಗೆನ ಹಾಕ್ಕೊಂಡು ಬರಬೇಕು. ನೋಡಿ, ಹೀಗೆ ನಾನು ಮಡಿಸ್ತಾ ಇದ್ದೀನಿ. ಈ ರೀತಿ ಪೂರ್ತಿಯಾಗಿ ಮಡಚಿ ಇದನ್ನು ಹ್ಯಾಂಡಲ್ ಥರ ರೆಡಿ ಮಾಡ್ಕೊಂಡು ಬಂದು ತೊಗೊಂಡು ಬರ್ತೀನಿ. ನೋಡಿ, ಈಗ ಈ ರೀತಿ ಹ್ಯಾಂಡಲ್ ಥರ ರೆಡಿ ಆಗಿದೆಯಲ್ವ, ಈಗ ಇದನ್ನು ಅಟ್ಯಾಚ್ ಮಾಡೋಣ ಇದಕ್ಕೆ. ನೋಡಿ, ಹೀಗೆ ಈ ರೀತಿ ಎರಡನ್ನೂ ಕೂಡ, ಎರಡೂ ಹ್ಯಾಂಡಲ್ಲು ಕೂಡ ನಾನು ಇದೇ ರೀತಿಯೇ ಎರಡಕ್ಕೂ ಕೂಡ ನಾನು ಇದೇ ರೀತಿಯೇ ಇಲ್ಲಿ ರೆಡಿ ಮಾಡ್ಕೊಂಡು ಬರ್ತೀನಿ. ಇದನ್ನು ಸ್ಟಿಚ್ ಮಾಡ್ಕೊಂಡು ಬರ್ತೀನಿ. ಆಗ ನಿಮಗೆ ಒಂದು ಬ್ಯೂಟಿಫುಲ್ ಆಗಿರುವಂತಹ ಉಪಯೋಗಕ್ಕೆ ಬರುವಂತಹ ಬ್ಯಾಗು ರೆಡಿಯಾಗಿದೆ. ನೋಡಿ, ಎಷ್ಟು ಚೆನ್ನಾಗಾಗಿರುವಂತಹ ಬ್ಯಾಗು ಫಟಾಫಟ್ ಅಂತ ಕೇವಲ 2 ನಿಮಿಷದಲ್ಲಿ ಬ್ಯಾಗ್ ರೆಡಿ ಆಯಿತು ಅಂತ ಹೇಳಿ. ನೋಡಿ, ಎಷ್ಟು ದೊಡ್ಡದಾಗಿರುವಂತಹ ಬ್ಯಾಗ್ ರೆಡಿಯಾಗಿದೆ. ಈಗ ಇದರಲ್ಲಿ ನೀವು ಕಾಯಿ, ಹಣ್ಣು, ಬಳೆ, ಅರಿಶಿನ ಕುಂಕುಮ ಅಥವಾ ಏನಾದರೂ ಬಾಕ್ಸ್ಗಳನ್ನು ಇಡೋದಾದರೆ ಅದನ್ನು ಕೂಡ ಇಡಬಹುದು, ಅಥವಾ ಹಾಲು ಮೊಸರು ತಗೊಳಕ್ಕೆ ಹೋಗೋಕ್ಕಾದ್ರೂ ಅನುಕೂಲ ಆಗುತ್ತೆ. ನೋಡಿ, ಈ ರೀತಿ ಬ್ಯಾಗ್ಗಳನ್ನು ನೀವು ತಯಾರು ಮಾಡಿ ಅದರಲ್ಲಿ ಹಾಕಿ ಕೊಟ್ಟರೆ ಅವರಿಗೆ ಅನುಕೂಲಕ್ಕಾದರೂ ಬರುತ್ತೆ. ಎಲ್ಲರೂ ಕೂಡ ಬ್ಲೌಸ್ ಪೀಸನ್ನು ಸೀರೆಗೆ ಹೊಲಿಸ್ಕೊಳ್ಳೋದಿಲ್ಲ ಅಲ್ವಾ, ಅದರ ಮ್ಯಾಚಿಂಗನ್ನೇ ಹೊಲಿಸ್ಕೊಂಡ್ಬಿಡ್ತಾರೆ. ಈ ರೀತಿ ಬ್ಲೌಸ್ ಪೀಸ್ಗಳು ಸುಮ್ಮನೆ ಹಾಗೆ ಬಿದ್ದುಬಿಡುತ್ತೆ. ಹಾಗಾಗಿ ನೀವು ಈ ರೀತಿ ರೆಡಿ ಮಾಡಿಕೊಟ್ರೆ ಅವರಿಗೆ ಯೂಸಾರು ಆಗುತ್ತೆ. ಇದರಲ್ಲಿ ನೀವು ಮಾರ್ಕೆಟಿಗೆ ಹೋದಾಗ ಹಣ್ಣು ತರಲಿಕ್ಕಾದ್ರೂ ನೀವು ಇದನ್ನು ತೊಗೊಂಡು ಹೋಗ್ಬೋದು. ನೀವು ನೋಡ್ತಿರ್ಬೋದು ಇವಾಗ ಎಷ್ಟು ಹಣ್ಣು ಇದರಲ್ಲಿ ಹಿಡಿಸುತ್ತೆ ಅಂತ ಹೇಳಿ. ನೋಡಿ, ಸಣ್ಣ ಪುಟ್ಟ ತರಕಾರಿ ಅಥವಾ ಸೊಪ್ಪುಗಳನ್ನು ತರಲಿಕ್ಕೆ ನೀವು ಇದನ್ನು ತೊಗೊಂಡು ಹೋಗ್ಬೋದು. ಸಣ್ಣ ಮಕ್ಕಳ ಕೈಯಲ್ಲಿ ಇದನ್ನು ಕೊಟ್ಟರೆ ಅವ್ರಿಗೂ ಕೂಡ ಇದು ತಗೊಂಡು ಹೋಗಲಿಕ್ಕೆ ಈಸಿ ಆಗುತ್ತೆ. ಹಾಗೆಯೇ ಚಿಕ್ಕ ಚಿಕ್ಕ ಸೊಪ್ಪುಗಳನ್ನು ಹಾಕಿಬಿಟ್ಟು ನೀವು ಇದರೊಳಗಡೆ ಹಾಕಿ ಸಣ್ಣ ಮಕ್ಕಳ ಕೈಯಲ್ಲಿ ಹಿಡ್ಕೊಂಡು ಬರಲಿಕ್ಕೂ ಕೂಡ ಕೊಡಬಹುದು. ನಿಮಗೆ ಈ ವಿಡಿಯೋ ಯೂಸ್ ಆಗುತ್ತೆ ಅನಿಸಿದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.
ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನೀವು ಒಮ್ಮೆ ಬೆಲ್ ಬಟನ್ ಕ್ಲಿಕ್ ಮಾಡಿದರೆ ಸಾಕು, ನಾವು ಹಾಕುವ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬೇಗನೆ ಬಂದು ತಲುಪುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಬಾಗಿನಕ್ಕೆ ಮುತ್ತೈದೆಯರು ಬಂದವಾಗ ನಾವು ಈ ರೀತಿ ಬ್ಯಾಗ್ಗಳನ್ನು ಕೊಟ್ಟರೆ ಅವ್ರಿಗೂ ಕೂಡ ಖುಷಿಯಾಗುತ್ತೆ. ನೀವು ತಂದಿರುವಂತಹ ಗಿಫ್ಟ್ ಆಗಲಿ ಅಥವಾ ಹಣ್ಣು ಕಾಯಿ ಅಥವಾ ಬೇರೆ ಐಟಮ್ಗಳನ್ನು ಇಡಲಿಕ್ಕೂ ಕೂಡ ಇದು ಬ್ಯಾಗು ಅನುಕೂಲ ಆಗುತ್ತೆ. ಓಕೆ, ಹಾಗಾದರೆ ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.